ಸ್ನೇಹಿತರೆ, ಈಗ ವಿಶೇಷವಾಗಿ ಕೃಷ್ಣನಿಗೆ ಏನು ನೈವೇದ್ಯ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಆ ರೀತಿ ಸರಳವಾಗಿ ನೈವೇದ್ಯ ಅದ ಮಾಡಿರಿ. ಅದಕ್ಕಿಂತ ಮುಂಚೆ ನಾಳೆ ಉಪವಾಸ ಮಾಡಿ ಮಾರನೇ ದಿವಸ ಅಡುಗೆ ನೈವೇದ್ಯ, ಅಂದರೆ ಮಂಗಳವಾರ ದಿವಸ ಅಡುಗೆ ನೈವೇದ್ಯ ಇರ್ತದೆ. ಪಾರಣಿ ಅಂಥೇಳಿ ಹೇಳ್ತೀವಿ. ಪಾರಣಿ ಸಮಯ ನೋಟ್ ಮಾಡಿ ಇಟ್ಕೊಳ್ರಿ. ಬೆಳಗ್ಗೆ ಐದು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪಾರಣಿ ಸಮಯ ಅದ. ಆ ಸಮಯದಲ್ಲಿ ಅಡುಗೆ ನೈವೇದ್ಯವನ್ನು ಮಾಡಬೇಕು. ಅಕಸ್ಮಾತ್ ನಿಮ್ಗೆ ಅಷ್ಟು ಬೇಗ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋದಾದರೆ ಅದರ ನಂತರನೂ ನೀವು ಮಾಡ್ಬೋದು. ಐದು ಗಂಟೆ ಐವತ್ತೆಂಟು ನಿಮಿಷ ನಂತರ, ಅದರ ಒಳಗೆ ಮಾಡಲಿಕ್ಕೆ ಬರುವುದಿಲ್ಲ, ನಂತರ ಮಾಡ್ಬೋದು.
ನಾಳೆ ಕೃಷ್ಣ ಜನ್ಮಾಷ್ಟಮಿ ದಿವಸ ಭಗವಂತನಿಗೆ ಏನು ನೈವೇದ್ಯ ಮಾಡಿದರೆ ಅತ್ಯಂತ ಶ್ರೇಷ್ಠ ಅಂತ ಹೇಳಿದರೆ, ಇವತ್ತು ವಿಶೇಷವಾಗಿ ಸರಳವಾಗಿರುವಂಥ ನೈವೇದ್ಯವನ್ನು ತೋರಿಸ್ಕೊಡ್ತೀನಂತ. ಆ ರೀತಿ ನೈವೇದ್ಯ, ಸರಳವಾದ ನೈವೇದ್ಯ ಮಾಡಿರಿ. ಇನ್ನು ನೈವೇದ್ಯವನ್ನು ತಿಳಿಸಿಕೊಡೋಕ್ಕಿಂತ ಮುಂಚೆ ಕೆಲವರು ಪ್ರಶ್ನೆಯನ್ನು ಕೇಳಿರಿ, ಆ ಪ್ರಶ್ನೆಗೆ ಉತ್ತರವನ್ನು ಕೊಟ್ಬಿಡ್ತೀನಿ. ನಾವು ಇಡೀ ದಿವಸ ಉಪವಾಸ ಇರಬೇಕಾ ಅಥವಾ ಅರ್ಘ್ಯ ಕೊಟ್ಟ ಮೇಲೆ ಊಟವನ್ನು ಮಾಡಬೇಕಾ ಅಂತ ಬಹಳ ಜನರು ಪ್ರಶ್ನೆಯನ್ನು ಕೇಳಿರಿ. ನಾಳೆ ಇಡೀ ದಿವಸ ಉಪವಾಸ ಇರ್ತದೆ. ಉಪವಾಸ ಅಂದ ತಕ್ಷಣ ನಿರಾಹಾರ ಉಪವಾಸ ಏನಲ್ಲ. ಟೀ ಕಾಫಿ ಕುಡಿಬೋದು, ಹಣ್ಣು ಹಾಲು ತೆಗೆದುಕೊಳ್ಬೋದು, ಇನ್ನು ಎಳ್ನೀರು ಕುಡಿಬೋದು, ಜ್ಯೂಸ್ಗಳನ್ನ ಕುಡಿಬೋದು, ಭಗವಂತನಿಗೆ ಮಾಡಿದಂಥ ಪ್ರಸಾದ ತಿನ್ಬೋದು. ಇಷ್ಟೆಲ್ಲ ತಿನ್ನಲಿಕ್ಕಿದ್ದಾಗ ಊಟನೇ ಯಾಕೆ ಬೇಕು? ಒಂದು ದಿವಸ ಭಗವಂತನ ಹೆಸರೇಳಿ ಊಟವನ್ನು ಬಿಟ್ಟರೆ ಇಡೀ ಇಪ್ಪತ್ತು ಕೋಟಿ ವರ್ಷ ಏಕಾದಶಿ ಮಾಡಿದಷ್ಟು ಪುಣ್ಯದ ಫಲ ಪ್ರಾಪ್ತಿಯಾಗ್ತಿರುವಾಗ ಒಂದೇ ಒಂದು ದಿವಸ ಭಗವಂತನ ಹೆಸರೇಳಿ ಉಪವಾಸ ಮಾಡಿದರೆ ಎಂತಹ ಪುಣ್ಯ ಪ್ರಾಪ್ತಿ. ಅದಕ್ಕಾಗಿ ನಾಳೆ ದಿವಸ ಅನ್ನ ಉಂಡ್ರೆ ಖಂಡಿತವಾಗಿಯೂ ದಾರಿದ್ರ್ಯ ಬರ್ತದ, ಅನ್ನವನ್ನು ಉಣ್ಬೇಡ್ರಿ. ಇನ್ನು ಎಷ್ಟೋ ಜನ ಕೇಳಿರಿ, ನಮ್ಮ ಮನೆಯಲ್ಲಿ ಕೃಷ್ಣನ ವಿಗ್ರಹ ಇಲ್ಲ, ತೊಟ್ಟಿಲಿಲ್ಲ ಅಂತ ಹೇಳಿ. ಕೃಷ್ಣನ ವಿಗ್ರಹವನ್ನು ಇಡದೇ ಇರಬಾರ್ದು. ಒಂದು ಸಣ್ಣ ವಿಗ್ರಹಗಳನ್ನ ತಗೊಳ್ಳಿಕ್ಕೂ ನಿಮ್ಗೆ ಆಗೋದಿಲ್ಲ ಅಂತಂದರೆ ನೀವು ಏನೆಲ್ಲ ಬೇಕಾದಕ್ಕೆ ಖರ್ಚು ಮಾಡ್ತೀರಾ. ನೂರ ಇಪ್ಪತ್ತು ರೂಪಾಯಿ ಕೊಟ್ಟರೆ ಒಂದು ಕೃಷ್ಣನ ವಿಗ್ರಹ ಬರ್ತದೆ, ಸಣ್ಣ ವಿಗ್ರಹ. ಅದನ್ನು ಪ್ರತಿಯೊಂದು ಮನೆಯಲ್ಲಿಯೂ ಕೃಷ್ಣನ ವಿಗ್ರಹ ಇರಬೇಕು. ಅಂದರೆ ಆ ಮನೆಯಲ್ಲಿ ಸಂತೋಷ ಇರ್ತದಂತ. ಎಲ್ಲಿ ಕೃಷ್ಣ ಇರ್ತಾನೋ ಅಲ್ಲಿ ಸಂತೋಷ ಇರ್ತದಂತ, ಅಲ್ಲಿ ಲಕ್ಷ್ಮೀ ವಾಸ ಇರ್ತದಂತ. ಅದಕ್ಕಾಗಿ ಒಂದು ಕೃಷ್ಣನ ವಿಗ್ರಹನ ತೆಗೆದುಕೊಳ್ಳ್ರಿ. ತೊಟ್ಟಿಲ ಇಲ್ಲ ಅನ್ನೋರು ನಾ ರಂಗೋಲಿಯನ್ನು ತೋರಿಸ್ಕೊಟ್ಟೀನಿ, ಅದರೊಳಗೆ ಇಟ್ಟು ಪೂಜೆಯನ್ನು ಮಾಡ್ಬೋದು. ನೈವೇದ್ಯಕ್ಕೆ ಏನೇನು ಇಡಬೇಕು ತೋರಿಸ್ಕೊಡ್ತೀನಿ ಬರ್ರಿ. ಬಹಳನೇ ಸರಳವಾಗಿರುವಂಥದ್ದು. ಹೋದ ವರ್ಷ ಎಷ್ಟೋ ಮಂದಿ ನಮಗೆ ಹೇಳಿದ್ರಿ ಭಾಳ ಒಳ್ಳೇದಾಗಿದಂತ. ಈ ರೀತಿಯಾಗಿ ಒಂದು ತಟ್ಟೆಯನ್ನು ತೆಗೆದುಕೊಳ್ಬೇಕು. ಏನು ನೈವೇದ್ಯಕ್ಕೆ ಇಡ್ತಿರಲ್ಲ ಆ ತಟ್ಟೆಯನ್ನು ತೆಗೆದುಕೊಳ್ಬೇಕು. ಅದರಲ್ಲಿ ಒಂದು ಬಟ್ಟಲು ಅವಲಕ್ಕಿಯನ್ನು ಹಾಕಬೇಕು. ಒಂದು ಬಟ್ಟಲು ಅವಲಕ್ಕಿ. ಆ ಒಂದು ಬಟ್ಟಲು ಅವಲಕ್ಕಿಗೆ ನಾನು ಒಂದು ಬಟ್ಟಲು ಕೊಬ್ಬರಿಯನ್ನು, ಹಸಿ ಕೊಬ್ಬರಿ ಹಾಕ್ಲಿಕತ್ತೀನಿ. ಒಣ ಕೊಬ್ಬರಿ ಹಾಕಿದರೆ ಅಷ್ಟು ಟೇಸ್ಟ್ ಬರಲ್ಲ. ಯಾಕಂದರೆ ಅವಲಕ್ಕಿ ಕೊಬ್ಬರಿಯೊಳಗಿರುವಂಥ ಹಾಲನ್ನು ಹೀರ್ಕೊಳ್ಬೇಕು ಅಂಥೇಳಿ ಹಾಕಿ ಕಲಸಿ ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು. ನಂತರ ಈ ರೀತಿಯಾಗಿ ಒಂದು ಬಟ್ಟಲು ಅದಕ್ಕೆ ಬೆಲ್ಲವನ್ನು ಸೇರಿಸಬೇಕು. ಬೆಲ್ಲವನ್ನು ಸೇರಿಸಿ ತಕ್ಕಷ್ಟು ಅದಕ್ಕೆ ತುಪ್ಪವನ್ನು ಹಾಕಬೇಕು. ಈ ರೀತಿ ನೋಡಿರಿ, ನಾನು ಎರಡರಿಂದ ಮೂರು ಅಥವಾ ನಾಲ್ಕನೇ ಚಮಚ ಹಾಕಿದರೂ ನಡೀತದೆ. ಆಕಳ ತುಪ್ಪ ಇರ್ಬೋದು, ನಿಮ್ಮ ಮನೆಯಲ್ಲಿ ಯಾವುದು ಊಟಕ್ಕೆ ಬಳಸ್ತೀರೋ ಅಥವಾ ದೇವರಿಗಂತ ತಂದಿರ್ತೀರಲ್ಲ ಆ ತುಪ್ಪವನ್ನು ಈ ರೀತಿ ಹಾಕಬೇಕು. ಹಾಕಿ ಅದನ್ನು ಸರಿಯಾಗಿ ಕಲಿಸ್ಬೇಕು. ಈ ರೀತಿ ಸರಿಯಾಗಿ ಕಲಸಿದ ಮೇಲೆ ಆ ಕೊಬ್ಬರಿ ಹಾಲು ಇರ್ತದಲ್ಲ, ಅದರೊಳಗೆ ಬೆಲ್ಲ ಮತ್ತು ಅವೆಲ್ಲ ಮಿಶ್ರಣ ಸೇರಿಕೊಂಡು ಅವಲಕ್ಕಿ ಅದನ್ನೆಲ್ಲ ಹೀರ್ಕೊಂಡಿರ್ತದೆ, ಭಾಳನೇ ಟೇಸ್ಟ್ ಬರ್ತದೆ. ಒಂದು ಸಲ ನೀವು ಮಾಡಿ ನೋಡಿರಿ. ಈ ರೀತಿಯಾಗಿ ಭಗವಂತನಿಗೆ ಎಲ್ಲವನ್ನ ಕಲಸಿ ಇಡಬೇಕು. ಇದ್ರ ಜೊತೆಗೆ ಏನು ಇಡಬೇಕು ಅಂದರೆ, ದೇವರ ಮುಂದೆ ಈ ರೀತಿ ರಂಗವಲ್ಲಿಯನ್ನು ಹಾಕೋಬೇಕು. ನೈವೇದ್ಯ ಸಮಯದಲ್ಲಿ ಈ ರೀತಿ ರಂಗವಲ್ಲಿಯನ್ನು ಹಾಕ್ಕೊಂಡು ಅದರ ಮೇಲೆ ಒಂದು ತಟ್ಟೆಯನ್ನು ಇಡಬೇಕು. ಮಂಡಲ್ ರಂಗೋಲಿ ಈಗಾಗಲೇ ತೋರಿಸ್ಕೊಟ್ಟೇನೆ ನಾನು. ತಟ್ಟೆಯನ್ನು ಇಟ್ಟು, ಒಂದು ತಟ್ಟೆಯನ್ನು ಇಟ್ಟ ಮೇಲೆ ಅದರಲ್ಲಿ ಐದು ಉಂಡೆಗಳನ್ನು, ಐದು ಅಥವಾ ಹತ್ತು, ನೀವು ಎಷ್ಟು ಮಾಡ್ತೀರೋ ಅದು. ಗೋಧಿ ಹಿಟ್ಟಿನ ಉಂಡೆ ಈಗಾಗಲೇ ತೋರಿಸ್ಕೊಟ್ಟೇನಿ, ಅದು ಭಾಳನೇ ಪ್ರೀತಿ ಅಂತೆ ವಿಷ್ಣು ದೇವರಿಗೆ. ಅದಕ್ಕಾಗಿ ಗೋಧಿ, ಬೆಲ್ಲ ಮತ್ತು ತುಪ್ಪ ಹಾಕಿದಂಥ ಉಂಡೆ ಐದರಿಂದ ಹತ್ತು ಉಂಡೆ ಇಡ್ಬೋದು. ಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಅಂಟಿನ ಉಂಡೆ. ನಮ್ಮ ಕಡೆ ಎಲ್ಲ ಕೊಬ್ಬರಿ ಬೆಲ್ಲ ಹಾಕಿ ಅಂಟಿನ ಉಂಡೆ ಮಾಡ್ತೇವೆ. ಅದನ್ನು ನಾಳೆ ಮಡಿಯಿಂದ ಮಾಡ್ತೇವೆ, ಅವಾಗ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ. ಇನ್ನು ಮತ್ತು ಅವಲಕ್ಕಿ ಮಾಡಿದ್ರಲ್ಲ, ಅದನ್ನು ಅವಲಕ್ಕಿ ಇಡಬೇಕು. ಐದು ಉಂಡೆಯನ್ನು ಇಡಬೇಕು. ಹಾಲು, ಹಣ್ಣು, ಹಸಿ ಹಾಲು ಇಡಬೇಕು, ಕಾಯಿಸಿದ ಹಾಲು ಇಡಬಾರ್ದು. ಈ ರೀತಿಯಾಗಿ ಹಸಿ ಹಾಲು ಇಟ್ಟು ಜೊತೆಗೆ ಬೆಣ್ಣೆಯನ್ನು ಸಹ ಇಡಬೇಕು. ಉಂಡೆ, ಅವಲಕ್ಕಿ ಈ ಥರ ಇಟ್ಟು ನಂತರ ತುಳಸಿ ದಳವನ್ನು ಏರಿಸಬೇಕು. ಏರಿಸಿ ಜೊತೆಗೆ ಕುಡಿಲಿಕ್ಕೆ ನೀರನ್ನು ಇಡಬೇಕು. ಪಕ್ಕದಲ್ಲಿ ಒಂದು ನೀರಿನ ಲೋಟವನ್ನು ಇಡಬೇಕು. ಎಲ್ಲದಕ್ಕೂ ಶ್ರೀಕೃಷ್ಣಾರ್ಪಣಮಸ್ತು ಅಂಥೇಳಿ ಒಂದು ತುಳಸಿ ದಳವನ್ನು ಹಾಕಬೇಕು. ಹೆಚ್ಚಾಗಿ ಉಪವಾಸ ಇದ್ದಾಗ ಉಪ್ಪಿನ ಪದಾರ್ಥಗಳನ್ನ ನೈವೇದ್ಯ ತೋರಿಸೋದಿಲ್ಲ. ಈ ರೀತಿಯಾಗಿ ಸಿಹಿ ಪದಾರ್ಥಗಳನ್ನು ಭಗವಂತನಿಗೆ ನೈವೇದ್ಯ ಮಾಡಬೇಕು. ಅದರಲ್ಲಿ ಕೃಷ್ಣನಿಗೆ ನಾವು ಈ ರೀತಿಯಾಗಿ ಅವಲಕ್ಕಿ, ಬೆಲ್ಲ, ತುಪ್ಪ ನೈವೇದ್ಯ ತೋರಿಸಿದರೆ ಭಗವಂತನಿಗೆ ಭಾಳನೇ ಇಷ್ಟವಾದ ಪದಾರ್ಥ ಅಂತದು. ಮುಷ್ಟಿ ತುಂಬ ಅವಲಕ್ಕಿ ಮುಕ್ಕಿದ ಹರಿಬೇಗ ನಕ್ಕರು ಸತಿಯರು ಎಲ್ಲ, ಇಷ್ಟೇ ಸಾಕು ಎಂದು ಗಟ್ಟಿಯಾಗಿ ಕೈ ಹಿಡಿದು ಕೊಟ್ಟನು ಭಕ್ತಗೈಶ್ವರ್ಯ ಅಂಥೇಳಿ ಹಾಡನ್ನು ಬರ್ತದೆ. ನಮ್ಮ ಕಷ್ಟಗಳೆಲ್ಲವೂ ದೂರ ಆಗಬೇಕಂದ್ರೆ ಭಗವಂತನಿಗೆ ಅವಲಕ್ಕಿಯನ್ನು ನೈವೇದ್ಯ ತೋರಿಸಿ ಒಂದೇ ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ಶ್ರೀಕೃಷ್ಣಾರ್ಪಣಮಸ್ತು ಅಂದರೆ ನಮ್ಮ ಕಷ್ಟಗಳೆಲ್ಲವೂ ದೂರ ಆಗ್ತದಂತ. ಈ ರೀತಿಯಾಗಿ ಸರಳವಾಗಿರುವಂಥ ನೈವೇದ್ಯವನ್ನು ತೋರಿಸ್ಕೊಟ್ಟೇನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.